Hi friends, welcome back to the channel. ಹೊಲದ ಶೆಡ್ನಲ್ಲಿ ರಾತ್ರಿ ಕತ್ತಲಿನಲ್ಲಿ ನನ್ನ ಮೊದಲ ರಾತ್ರಿ ಯಾರಿಗೂ ಗೊತ್ತಿಲ್ಲದ ಹಾಗೆ ನಡೆದೇ ಹೋಯಿತು. ಮೊದಲ ಬಾರಿ ಅಷ್ಟುದ್ದ ಮತ್ತು ದಪ್ಪದ ಅವನ ತಮ್ಮನ ನೋಡಿ ಭಯವಾಗಿತ್ತು. ತುಂಬಾ ನೋವು ಕೂಡ ಆಯ್ತು, ಆದರೆ ಕೊನೆಯಲ್ಲಿ ಸುಖ ಮಾತ್ರ ಅದ್ಭುತವಾಗಿತ್ತು. ಕತೆ ತುಂಬಾ ಇಂಟರೆಸ್ಟಿಂಗ್ ಆಗಿದೆ. ಭಾರತದ ಪ್ರಮುಖ ಜ್ಯೋತಿಷ್ಯರು ಪಂಡಿತ್ ಶ್ರೀ ಸಹದೇವ್ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ ಇನ್ನಿತರೆ ಯಾವುದೇ ಗುಪ್ತ ಸಮಸ್ಯೆಯಾಗಿರಲಿ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿ ಕೊಡಲಾಗುತ್ತದೆ. ಬೆಂಗಾಳಿ ಅಗೋರಿ ನಾಗಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ಸಹದೇವ್ ಭಟ್ ಅವರಿಗೆ ಈಗಲೇ ಕರೆ ಮಾಡಿ 9008899112.
ನನ್ನ ಹೆಸರು ಸಾವಿತ್ರಿ. ನಾನು ಉತ್ತರ ಕರ್ನಾಟಕದ ಕಲಬುರಗಿಯೊಂದರ ನಿವಾಸಿಯಾಗಿದ್ದು, ಬಿಕಾಂ ಮೊದಲ ವರ್ಷದಲ್ಲಿ ಓದುತ್ತಿದ್ದೇನೆ. ಹಲವು ದಿನಗಳ ಹಿಂದೆ ನಡೆದ ಒಂದು ರೋಚಕ ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನನ್ನ ಕಾಲೇಜು ನಮ್ಮ ಊರಿನಿಂದ 25 ಕಿಲೋಮೀಟರ್ ದೂರದಲ್ಲಿ ಇದ್ದು, ನಾನು ದಿನಾಲು ಬಸ್ಸಿಗೆ ಹೋಗಿ ಬರುತ್ತೇನೆ. ನಾನು ಹೋಗುವ ಕಾಲೇಜು ಬಸ್ನಲ್ಲಿ ನಮ್ಮ ಪಕ್ಕದ ಊರಿನ ಹಲವರು ಯುವಕರು ಕೂಡ ನನ್ನೊಂದಿಗೆ ಬರುತ್ತಾರೆ. ಈ ಪೈಕಿ ನಮ್ಮೂರಿನ ರಾಘವ ಒಬ್ಬನಾಗಿದ್ದು, ಅವನು ನನಗಿಂತ ಕೇವಲ 2 ವರ್ಷ ದೊಡ್ಡನಾಗಿದ್ದ. ಅವನು ಕೂಡ ನಮ್ಮ ಪದವಿ ಕಾಲೇಜಿನಲ್ಲಿ ಓದುತ್ತಿದ್ದರಿಂದ ನಮ್ಮೊಡನೆ ಬಸ್ನಲ್ಲಿ ಬರುತ್ತಾನೆ. ಇನ್ನು ಇವನು ನೋಡಲು ಅಲ್ಲೂ ತುಂಬಾ ಸುಂದರವಾಗಿದ್ದು, ಎತ್ತರವಾದ ಮೈಕಟ್ಟು, ದುಂಡಾದ ಮುಖ ಇದ್ದು, ಸಿನಿಮಾದ ನಟರಂತೆ ಕಾಣುತ್ತಾನೆ. ಅವನನ್ನು ನೋಡಲು ದೇವರು ಸೃಷ್ಟಿಸಿದ್ದಾನೆ ಎನ್ನುವಂತಿದ್ದಾನೆ. ಇನ್ನು ಇವನು ಕೂಡ ನಮ್ಮ ಮನೆಯ ಹಿಂದೆ ಓಣಿಯಲ್ಲಿ ಇರುವುದರಿಂದ ನಮಗೆ ಮೊದಲಿನಿಂದಲೂ ಪರಿಚಯವಿತ್ತು. ಬಹಳ ವರ್ಷಗಳ ಪರಿಚಯ ಇದ್ದುದರಿಂದ ನಮ್ಮ ನಡುವೆ ಬೇರೆ ಏನೂ ಇರಲಿಲ್ಲ, ಸ್ನೇಹ ಮಾತ್ರ ಇತ್ತು. ಬಸ್ನಲ್ಲಿ ಹೋಗುವಾಗ ಬರುವಾಗ ಗದ್ದಲ ಜಾಸ್ತಿ ಇರುತ್ತದ್ದರಿಂದ ಅವನು ನನ್ನ ಪಕ್ಕದಲ್ಲೇ ಕೂರುತ್ತಿದ್ದ. ನಮ್ಮೂರು ರಸ್ತೆಯ ಸರಿಯಾಗಿ ಇಲ್ಲದಿದ್ದರಿಂದ ಅವನು ಹೀಗೆ ಕೂತಾಗಲೆಲ್ಲ ನಮಗೂ ಮೈಸುಂಗುತ್ತಿತ್ತ. ಆದರೆ ಈ ಬಗ್ಗೆ ನಾನು ಅಷ್ಟು ತಲೆ ಕೆಡಿಸಿಕೊಂಡಿರಲಿಲ್ಲ. ಅಲ್ಲದೆ ಬಸ್ ಗದ್ದಲ ಇದ್ದಾಗ ಇದು ಮಾಮೂಲು ಅಲ್ವಾ ಎಂದು ನಾನು ಸುಮ್ಮನೆ ಇದ್ದೆ. ನಮ್ಮ ಗೆಳೆಯತನ ಮೊದಲಿನಿಂದ ಜೀವನದಲ್ಲಿಯೇ ಇದ್ದದ್ದರಿಂದ ಈ ವಿಷಯದ ಬಗ್ಗೆ ನಾನು ಜಾಸ್ತಿ ತಲೆ ಕೆಡಿಸಿಕೊಂಡಿರಲಿಲ್ಲ. ನಾನು ಓದುವುದರಲ್ಲಿ ಮುಂದೆ ಇದ್ದೆ, ಹೀಗಾಗಿ ನನ್ನ ಕಾಲೇಜಿನಲ್ಲಿ ಮೊದಲ ಸ್ಥಾನದಲ್ಲಿ ಇರುತ್ತಿದ್ದೆ. ಹೀಗಾಗಿ ಎಲ್ಲರೂ ನನ್ನನ್ನು ಮಾತನಾಡಿಸಲು, ಗೆಳತನ ಮಾಡಲು, ಚಾಟ್ ಮಾಡಲು ಹೀಗೆ ಎಲ್ಲವೂ ಮಾಮೂಲಾಗಿ ನಡೆಯುತ್ತಿತ್ತು. ಆದರೆ ನನ್ನ ಸ್ನೇಹಿತೆಯರು ಮಾತ್ರ ಓದುವುದರ ಜೊತೆಗೆ ಅದಾಗಲೇ ಸಿನಿಮಾ, ಪ್ರವಾಸ, ಹೋಟೆಲ್ ಎಲ್ಲಿಂದಲೋ ಅಲೆದಾಡುತ್ತಿದ್ದರು. ನಾನು ಮಾತ್ರ ಇವರ ಜೊತೆ ಕೆಲವೊಮ್ಮೆ ಹೋಗಿ ಮುಖ ನೋಡಿಕೊಂಡು, ಮುಖ ಸಪ್ಪೆ ಮಾಡಿಕೊಂಡು ಬರುತ್ತಿದ್ದೆ. ಹೀಗಾಗಿ ಓದನ್ನು ಹೊರತುಪಡಿಸದೆ ನನ್ನ ಸಾಧನೆ ಶೂನ್ಯವಾಗಿತ್ತು. ಆದರೆ ಯಾವಾಗ ಮನೆಯಲ್ಲಿ ಇರುತ್ತಿದ್ದೇನೆ, ಬೇಜಾರಾದಾಗ ಸುಮ್ಮನೆ ಕತೆಗಳನ್ನು ಓದುತ್ತಾ, ಸಿನಿಮಾಗಳನ್ನು ನೋಡುತ್ತಾ ಕೈ ಕೆಲಸ ಮಾಡುತ್ತಿದ್ದೆ. ಒಂದು ವೇಳೆ ಯಾರಾದರೂ ನನಗೆ ಪರಿಚಯದವರು ಇದ್ದರೆ ಅಥವಾ ಗೆಳೆಯನಿದ್ದರೆ ಎಂದು ಯೋಚಿಸುವಾಗಲೇ ನನಗೆ ರಾಘವನ ನೆನಪಾಗಿ ಬಿಟ್ಟಿತ್ತು. ಅಲ್ಲದೆ ಹೀಗೆ ಇದ್ದಾಗಲೇ ಒಂದು ವಿಷಯವನ್ನು ನಾನು ಗಮನಿಸಿದ್ದೆ. ಅದು ಎಂದರೆ, ರಾಘವ ಪ್ರತಿದಿನ ನನಗೋಸ್ಕರ ಬಸ್ ಸ್ಟ್ಯಾಂಡ್ನಲ್ಲಿ ನಿಂತು, ನಾನು ಹತ್ತುತ್ತಿದ್ದ ಬಸ್ ಹೊತ್ತ ಮೇಲೆ ಪಕ್ಕದಲ್ಲೇ ನಿಂತು ಕುಳಿತುಕೊಳ್ಳುತ್ತಿದ್ದ.
ಇದು ಅವನ ಸಹಜ ಚಲನವಲನವಾಗಿರ. ನನ್ನೊಡನೆ ಬೇರೆ ರೀತಿಯಲ್ಲಿ ಮಾತನಾಡುವುದು, ಕಾಳಜಿ ಮಾಡುವುದು, ಇವೆಲ್ಲ ನನ್ನ ಗಮನಕ್ಕೆ ಬಂದವು. ಅಲ್ಲದೆ, ಅವನಲ್ಲಿ ಬದಲಾವಣೆಯನ್ನು ನಾನು ನಿಧಾನವಾಗಿ ಗಮನಿಸಿದ್ದೆ. ಹೀಗೆ 5-6 ತಿಂಗಳಿನಿಂದ ಎಲ್ಲವೂ ನಡೆಯುತ್ತಲೇ ಇತ್ತು. ಒಂದು ದಿನ ನಲ್ಲಿ ನಾನು ಕೂತಾಗ, ನನ್ನ ಸ್ನೇಹಿತೆಯರು ಬಂದು ಅವನ ಹೆಸರು ಹಿಡಿದು ಕಾಡಿಸತೊಡಗಿದರು. ನಾನು ಅವನು ನನ್ನ ಸ್ನೇಹಿತ ಅಷ್ಟೇ, ಬೇರೆ ಏನೂ ಇಲ್ಲ ಎಂದರು ಸಹ, ಇಂತಹ ವಿಷಯಗಳ ಬಗ್ಗೆ ಮಾತನಾಡುತ್ತಾ ಹಾಸ್ಯ ಮಾಡುತ್ತಿದ್ದರು. ಇದು ನನಗೆ ಅವನ ಬಗ್ಗೆ ಇನ್ನಷ್ಟು ಆಸಕ್ತಿ ಮೂಡುವಂತೆ ಮಾಡಿತು. ಹೀಗೆ ದಿನಗಳ ಮಗಲೇ ನಾನು ಅವನಿಗೋಸ್ಕರ ಕಾಯುವುದು, ಅವನೊಂದಿಗೆ ಹೆಚ್ಚು ಮಾತನಾಡುವುದು ಇವೆಲ್ಲ ನಡೆಯುತ್ತಲಿತ್ತು. ಅವನು ನನ್ನ ಬಿಟ್ಟು ಬೇರೆಯವರೊಂದಿಗೆ ಮಾತನಾಡಬಾರದು, ಅವನು ನನ್ನೊಡನೆ ಮಾತ್ರ ಮಾತನಾಡಬೇಕು, ನನ್ನ ಪಕ್ಕದಲ್ಲಿ ಕುಳಿತುಕೊಳ್ಳಬೇಕು ಎಂದು ಮನಸ್ಸಿನಲ್ಲಿ ಯೋಚಿಸಲು ಶುರು ಮಾಡಿದ್ದೆ. ಅಲ್ಲದೆ, ನನ್ನ ಕಾಲೇಜಿನ ಗೆಳತಿಯರು ಕೂಡ ಇದರ ಬಗ್ಗೆ ಆಗಾಗ ಮಾತನಾಡುತ್ತಾ ಇದ್ದುದರಿಂದ, ನಾನು ಈ ವಿಷಯದ ಬಗ್ಗೆ ಹೆಚ್ಚು ಗಮನಹರಿಸತೊಡಗಿದೆ. ನನ್ನಲ್ಲಿನ ಬದಲಾವಣೆಯನ್ನು ಕಂಡ ರಾಘವನಿಗೆ ಎಲ್ಲವೂ ಅರ್ಥವಾಗಿತ್ತು. ಅವನು ಕೂಡ ನನ್ನ ಜೊತೆಗೆ ಹೆಚ್ಚು ಸಮಯ ಕಳೆಯಲು ಆರಂಭಿಸಿದ. ಅವನು ಆಗಾಗ ಕಚಗುಳಿ ಇಡುವುದೆಲ್ಲ ಮಾಡುತ್ತಿದ್ದ ಕಾರಣ, ನನಗೆ ಒಳಗೆ ಒಳಗೆ ಖುಷಿಯಾಗುತ್ತಿತ್ತು, ಆದರೆ ಒಮ್ಮೆ ತುಸು ಹೆದರಿಕೆಯೂ ಆಗುತ್ತಿತ್ತು, ಹೆಚ್ಚು ಕಡಿಮೆ. ಆದರೆ ಏನು ಮಾಡುವುದು ಎಂದು ಅದೇ ಯೋಚನೆಗಳು ಬರುತ್ತಿದ್ದವು. ಆದರೆ ಹೀಗೆ ಒಂದು ದಿನ ಕಾಲೇಜು ಮುಗಿದ ಬಳಿಕ, ನಾನು ಪರೀಕ್ಷೆಯ ಹಾಲ್ ಟಿಕೆಟ್ ಅನ್ನು ಪಡೆಯಲು ಹೋಗುತ್ತಿದ್ದೆ. ಆ ದಿನ ಹಾಲ್ ಟಿಕೆಟ್ ಪಡೆದ ಮೇಲೆ, ಅವನು ಥಿಯೇಟರ್ನಲ್ಲಿ ಕಡಿಮೆ ಜನ ಇರುವ ಸಿನಿಮಾಗೆಂದು ಕರೆದುಕೊಂಡು ಹೋಗಿದ್ದ. ನಾನು ಕೂಡ ಅದಕ್ಕೆ ಒಪ್ಪಿಗೆ ಸೂಚಿಸಿ, ಖುಷಿಯಿಂದಲೇ ಅವನ ಜೊತೆಗೆ ಹೋಗಿ ಸಿನಿಮಾ ನೋಡುತ್ತಾ ಎಲ್ಲವೂ ಮಾಡುತ್ತಿದ್ದೆ. ಎಲ್ಲವೂ ಎಂದರೂ, ಜಾಸ್ತಿ ಏನಿಲ್ಲ, ಆದರೆ ಒಂದು ದಿನವೂ ನನ್ನ ತನವನ್ನು ಮೀರಿರಲಿಲ್ಲ. ಹೀಗೆ ಒಂದು ವರ್ಷವೂ ಕಳೆದು ಹೋಗಿತ್ತು, ಇನ್ನಷ್ಟು ನಮಗೆ ನಡುವಿನ ಸ್ನೇಹ ಬೆಳೆದು ಹೆಮ್ಮರವಾಗಿ ಬಿಟ್ಟಿತ್ತು. ಆದರೆ ಊರಿನಲ್ಲಿ ಮಾತ್ರ ನಾವು ಅಪರಿಚಿತರಂತೆ ಇರುತ್ತಿದ್ದೇವು, ಯಾಕಂದರೆ, ಊರಿನಲ್ಲಿ ಸ್ವಲ್ಪ ಯಾಮಾರಿ ಇದ್ದರೂ ಸಹ, ನಮಗೆ ಕಷ್ಟ ಎಂದು ನಮಗೆ ಗೊತ್ತಿತ್ತು. ಅಲ್ಲದೆ, ಪರೀಕ್ಷೆ ಹತ್ತಿರ ಬರುತ್ತಿದ್ದರಿಂದ ನಾನು ಈ ಬಾರಿಯೂ ಚೆನ್ನಾಗಿ ಓದಿ ಒಳ್ಳೆಯ ಮಾರ್ಕ್ಸ್ ತೆಗೆಯಬೇಕು ಎಂದುಕೊಂಡಿದ್ದೆ. ಹೀಗಾಗಿ ಓದಿಗೆ, ಮನೆಯ ಕೆಲಸಕ್ಕಾಗಿ, ಚಾಟಿಸ್ಟಿಂಗ್ಗಾಗಿ ಸಾಕಷ್ಟು ಸಮಯವನ್ನು ಮೀಸಲು ಇಟ್ಟಿದ್ದೆ. ಅದು ಅವರಿಗೂ ಗೊತ್ತಿದ್ದರಿಂದ, ಅವರು ಕೂಡ ಆ ಸಮಯದಲ್ಲಿ ಮಾತ್ರ ಮಾತನಾಡುತ್ತಿದ್ದರು. ಹೀಗೆ, ಪರೀಕ್ಷೆ ಹತ್ತಿರ ಇದ್ದಾಗಲೇ ಒಂದು ದಿನ, ನನ್ನ ಜೀವನದ ಮೊದಲ ಪರೀಕ್ಷೆ ಎದುರಾಗಿತ್ತು. ಅವರು ನನಗೆ ಆ ಕೆಲಸಕ್ಕೆ ಬಾ ಎಂದು ಮೊದಲಿನಿಂದಲೂ ಕರೆಯುತ್ತಿದ್ದ, ಆದರೆ ನಾನು ಮಾತ್ರ ಹೋಗಿರಲಿಲ್ಲ. ಆದರೆ ಈ ಬಾರಿ ಅವರು ಬರೆದಿದ್ದರೆ, ಬೇರೆಯವರ ಜೊತೆಗೆ ಇನ್ನೂ ಮುಂದೆ ಗೆಳೆತನ ಮಾಡುತ್ತೇನೆ ಎಂದು ಹೇಳಿದ ಮೇಲೆ ನನಗೆ ಬೇಜಾರಾಯಿತು. ಇದರಿಂದ ನನಗೆ ಓದಲು ಸಹ ಆಗಲಿಲ್ಲ. ಕೊನೆಗೆ ಅವನಿಗೆ ಸರಿ ಹಾಗಾದರೆ ಯಾವಾಗ ಬರಬೇಕು ಎಂದು ಕೇಳಿದೆ. ಅವನು ಹೇಳಿದ್ದೇನೆ ಸ್ವಲ್ಪ ದಿನ ಕಾಯ್ತಾ ಇರು ಅಂತ ಹೇಳಿದ. ಇನ್ನು ಒಂದು ದಿನ ರಾಘವ ನನಗೆ ಫೋನ್ ಹಚ್ಚಿದಾಗ ಎಲ್ಲಿದ್ದೀಯ ಎಂದು ಕೇಳಿದ. ಆಗ ನಾನು ಹೊರಗೆ ಶೌಚಕ್ಕೆ ಬಂದಿದ್ದೇನೆ ಎಂದು ಹೇಳಿದೆ. ಆಗ ಅವನು ಹಾಗಿದ್ದರೆ ಇವತ್ತು ಸಾಯಂಕಾಲ 8ರ ಸುಮಾರಿಗೆ ನೀನು ಶೌಚಕ್ಕೆಂದು ಬಂದಾಗ ಫೋನ್ ಮಾಡು ಅಂತ ಹೇಳಿದ. ಅದರಂತೆ ನಾನು ಅವನಿಗೆ ಫೋನ್ ಮಾಡಿದಾಗ ಅವನು ನೀನು ಹೋಗುವ ದಾರಿಯಲ್ಲಿ ಒಂದು ಹೊಲದಲ್ಲಿ ಶೆಡ್ ಇದೆ, ಅಲ್ಲಿಗೆ ಬಾ ಅಂತ ಹೇಳಿದ್ದ. ನಾನು 8ರ ಸುಮಾರಿಗೆ ಆ ಶೆಡ್ಗೆ ಹೋಗಿದ್ದೆ.
ಅಲ್ಲಿಯೇ ಇಟ್ಟಿದ್ದ ಉಳ್ಳಗಡ್ಡಿ ಚೀಲವನ್ನು ಹಾಸಿಕೊಂಡು ಆ ಕೆಲಸವನ್ನು ಮಾಡಿ ಮುಗಿಸಿದೆ. ಅಲ್ಲದೆ ನಾನು ಶೆಡ್ನಲ್ಲಿ ಈರುಳ್ಳಿ ಕೂಡ ನೆಲಕ್ಕೆ ಹಾಕಿ ಒಣಗಲು ಇಟ್ಟಿದ್ದರು. ಆ ಕೆಲಸ ಅಲ್ಲಿ ಮಾಡಿದ್ದರಿಂದ ನನಗೆ ತುಂಬಾ ಭಯವಾಗಿತ್ತು. ಎಲ್ಲಾ ಕೆಲಸ ಮುಗಿದ ಮೇಲೆ ನಾವು ಮಾತನಾಡುತ್ತಾ ಕೂತಿದ್ದೆವು. ಹೀಗೆ ಕೂತಾಗಲೇ ಅದೇ ಹೊತ್ತಿಗೆ ಯಾರೋ ಗಾಡಿ ತಗೊಂಡು ಹೊಲದ ಹತ್ತಿರ ಬಂದು ನಿಂತಂತೆ ಎನಿಸಿತು. ಕೂಡಲೇ ಶೆಡ್ನಿಂದ ನೋಡಿದಾಗ ಆತ ಈ ಕಡೆಗೆ ಬರುತ್ತಿದ್ದ. ಕೂಡಲೇ ನಾನು ಮತ್ತು ಅವನು ಎಲ್ಲಾ ಕೆಲಸವನ್ನು ಅರ್ಧಕ್ಕೆ ಬಿಟ್ಟು ಅಲ್ಲಿಂದ ಓಡಿ ಹೋದೆವು. ಹೀಗೆ ಓಡುವ ಭರದಲ್ಲಿ ಅವನು ತನ್ನ ಚಪ್ಪಲಿಯನ್ನು ಬಿಟ್ಟು ಓಡಿ ಹೋಗಿದ್ದ. ಆಮೇಲೆ ನಾನು ಮನೆಗೆ ಬಂದಾಗ ನನಗೆ ತುಂಬಾ ಭಯವಾಗ ತೊಡಗಿತ್ತು. ಯಾರಾದರೂ ನಮ್ಮ ಮನೆಗೆ ಬರುತ್ತಾರ ಅಥವಾ ಅವನೇನಾದರೂ ಸಿಕ್ಕಿಬಿದ್ದನ ಎಂದು ಮನಸ್ಸಿನಲ್ಲಿ ಎನಿಸ ತೊಡಗಿತ್ತು. ಆಮೇಲೆ ಅವನಿಗೆ ಫೋನ್ ಮಾಡಿ ವಿಚಾರಿಸಿದಾಗ ನಾನು ಸುರಕ್ಷಿತವಾಗಿ ಹೊರಬಂದಿದ್ದೇನೆ ಎಂದು ಗೊತ್ತಾಯಿತು. ಆದರೆ ಶೆಡ್ನಲ್ಲಿ ಕೆಲಸ ಮಾಡುವಾಗ ಸಿಕ್ಕಿಕೊಂಡರೆ ನನ್ನ ಸ್ಥಿತಿ ಏನಾಗಿರುತ್ತಿತ್ತು ಎಂದು ನಾನು ಆಮೇಲೆ ಊಹಿಸಿಕೊಂಡೆ. ಆಮೇಲೆ ಅವನಿಗೆ ಹೀಗೆಲ್ಲ ಅಲ್ಲಲ್ಲಿ ಮತ್ತೊಬ್ಬರ ಹೊಲದಲ್ಲಿ ಕೆಲಸ ಮಾಡಿದರೆ ಸಮಸ್ಯೆ ಆಗುತ್ತೆ, ಬೇಕಾದರೆ ಎಲ್ಲಿಯಾದರೂ ಒಂದು ದಿನ ಪ್ರವಾಸಕ್ಕೆ ಹೋಗಿ ಅಲ್ಲಿಯೇ ಸುತ್ತಾಡಿ ಬರುವಾಗ ಎಲ್ಲವೂ ಮಾಡಬಹುದು ಎಂದು ನಿರ್ಧಾರ ಮಾಡಿದೆ. ಆಮೇಲೆ ಯಾವಾಗಾದರೂ ಪ್ರವಾಸಕ್ಕೆ ಹೋದಾಗ ಮೊದಲು ಎಲ್ಲಾ ಸುತ್ತಾಡಿ ಕೊನೆಗೆ ಬರುವಾಗ ಎಲ್ಲಾ ಕೆಲಸ ಮಾಡಿ ವಾಪಸ್ ಮನೆಗೆ ಬಂದುಬಿಡುತ್ತಿದ್ದೆ. ಸುಮಾರು 2 ವರ್ಷದಿಂದ ನಾವು ಈ ಕೆಲಸವನ್ನು ಮಾಡುತ್ತೇವೆ. ಹೀಗೆ ಸುಮಾರು ವರ್ಷಗಳವರೆಗೆ ನಾವಿಬ್ಬರು ಸೇರಿ ಆ ಕೆಲಸವನ್ನು ನಿರಂತರವಾಗಿ ಮಾಡುತ್ತಿದ್ದೇವೆ. ಇದರಿಂದ ನಾವಿಬ್ಬರು ಮಾಡುವ ಈ ಕೆಲಸ ಯಾರಿಗೂ ಗೊತ್ತಾಗಿಲ್ಲ. ಅದೇ ನಮ್ಮ ಪುಣ್ಯ. ಇಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಇಷ್ಟೊತ್ತಿಗೆ ಏನಾಗುತ್ತಿತ್ತೋ ಆ ದೇವರೇ ಬಲ್ಲ. ಸ್ನೇಹಿತರೆ, ಇಷ್ಟು ನಡೆದದ್ದು ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಈ ಕಥೆ ನಿಮಗೆ ಹೇಗೆ ಅನ್ನಿಸಿತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಇದೇ ತೆರನಾದ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನಮಸ್ಕಾರ ನಮಸ್ಕಾರ.